ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಡಿಸಿ ಟ್ರಸ್ಟ್ ಬಸವನ ಬಾಗೇವಾಡಿ ಹಾಗೂ ಪಶು ಆಸ್ಪತ್ರೆ ಮನಗೂಳಿ ಇವರಿಂದ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ ಪಿಯು ಗ್ರಾಮದಲ್ಲಿ ರೈತ ಕ್ಷೇತ್ರ ಪಾಠಶಾಲೆ ಹಾಗೂ ಜಾನುವಾರು ಆರೋಗ್ಯ ಶಿಬಿರ ಜರುಗಿತು. ಜಾನುವಾರುಗಳನ್ನ ರಕ್ಷಿಸುವ ಸಲುವಾಗಿ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ಮಾತೋಶ್ರೀ ಹೇಮಾವತಿ ವೀರೇಂದ್ರ ಹೆಗ್ಗಡೆಯವರು ಕ್ಷೇತ್ರ ಪಾಠಶಾಲೆಯನ್ನ ಹಮ್ಮಿಕೊಂಡಿದ್ದು, ಎಲ್ಲಶ್ರೀ ಲಸಿಕೆ ಜಾನುವಾರುಗಳಿಗೆ ಹಾಕಿಸಿದ್ರೆ ಚರ್ಮದ ಗಂಟು ರೋಗ ನಿಯಂತ್ರಣ ಸಲುವಾಗಿ ಹಾಕಲಾಗುತ್ತೆ. ಎಲ್ಲ ರೈತರು ಜಾನುವಾರುಗಳಿಗೆ ಟಾನಿಕ್ ಔಷಧಿಗಳನ್ನ ರೈತರು ಪಡೆದುಕೊಳ್ಳಬೇಕು. ಮನಗೂಳಿಯ ಪಶು ವೈದ್ಯರಾದ HN Nyamagouda ಅವರು ತಿಳಿಸಿದ್ರು. ಈ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಟ್ರಸ್ಟ್ನ ಕೃಷಿ ಮೇಲ್ವಿಚಾರಕರಾದ ರಾಜು ಬೆಟಗೇರಿ, ಪಶು ವೈದ್ಯ ಪರೀಕ್ಷಕರು RS Nayak, ಮೈತ್ರಿ ಕಾರ್ಯಕರ್ತರಾದ ಪವನ್ ನರಳೆ, ಪಶು ಸಖಿಯರಾದ ಕಸ್ತೂರಿ ಕಂಬಾರ ಹಾಗೂ ರೈತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಮ್ಯಾಲಿಂದ ಬ್ಯಾನರ್ ಬರೋಂತಿಗೆ ಚಂದಾಗಿ. ಅವ್ನ ಪ್ಯಾಕೆಟ್ ಎಲ್ಲ ಇಲ್ಲೇ ಇಡ್ರ ನಿಮಗೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನೆ ಅಡಿಯಲ್ಲಿ ಹಾಗೂ ಅವರ ಸಂಸ್ಥಾಪಕರಾದ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಅವರ ಮಾತೃಶ್ರೀ ಆದ ಅವರು ಹೇಮಾವತಿ ಅವರ ಯೋಜನೆ ಅಡಿಯಲ್ಲಿ ಇವತ್ತು ನಂದ್ಯಾಳ ಗ್ರಾಮದಲ್ಲಿ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಆರೋಗ್ಯ ಶಿಬಿರದಲ್ಲಿ ನಾವು ಒಂದು ಹೆಚ್ಚಿಗೆ ಏನಂದ್ರೆ ಆರೋಗ್ಯ ರಕ್ಷಣೆ ಮಾಡಬೇಕನ್ನೋ ಉದ್ದೇಶದಿಂದ ಜಾನುವಾರುಗಳನ್ನು ರಕ್ಷಿಸಬೇಕಂತ ವಿಚಾರ ಮಾಡಲಾಗಿ ಇಲ್ಲಿ LSD ಲಸಿಕೆಯನ್ನು ಹಾಕಲಾಗುತ್ತೆ. ಈಗ LSD ಅಲ್ಲಲ್ಲೇ ಅಲ್ಲಲ್ಲೇ ಕಾಣಿಸ್ಕೊಳಕತ್ತೈತಿ. ಮತ್ತೊಮ್ಮೆ ನಾವು ಲಸಿಕೆಯನ್ನು ಹಾಕ್ಬೇಕಂತೇಳಿ ಅಂದು ಉಚಿತವಾಗಿ ಗೌರ್ಮೆಂಟಿಂದ ಲಸಿಕೆ ಹಾಕಾಕತ್ತಿದ್ದೀವಿ. ಈಗ ಹಾಕಿ ಇದನ್ನು ಈ ಲಸಿಕೆಯನ್ನು ಅಂದ್ರೆ LSD ಅಂದರೆ ಚರ್ಮಗಂಟದ ರೋಗ, ಆ ರೋಗವನ್ನು ರಕ್ಷಿಸಬೇಕಂದ್ರೆ LSD ಒಂದೇ ಅದಕ್ಕೆ ಇದು ಆಧಾರ, ಅಥವಾ ಅದಕ್ಕೆ ಅದು ಇದು ಆರೋಗ್ಯವನ್ನು ಕಾಪಾಡಬೇಕಂದ್ರೆ ಅದೊಂದು ಲಸಿಕೆ ಒಂದೇ ಮದ್ದಾಗಿರ್ತದೆ. ಆದ ಕಾರಣ ಇಲ್ಲಿ ಲಸಿಕೆಯನ್ನು ಹಾಕ್ತಿದ್ದೀವಿ. ಇದರಲ್ಲಿ ನಾವು ಪಶುವೈದ್ಯಾಧಿಕಾರಿಗಳಾದ ಡಾಕ್ಟರ್ HN ನ್ಯಾಮಗೌಡರು ಹಾಗೂ ರಾಜು ಅವರು, ರಾಜು ಬೆಟಗೇರಿ ಅವರು ಹಾಗೂ ನಮ್ಮ ಪಶುವೈದ್ಯಕೀಯ ಪರೀಕ್ಷಕರಾದ RS Nayak ಅವರು ಹಾಗೂ ಮತ್ತು ಪವನ್ ನರಳಿ ಮೈತ್ರಿ ಕಾರ್ಯಕರ್ತರು, ಇವರೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಕತ್ತಾರ. ಆದ್ದರಿಂದ ಇದನ್ನು ಎಲ್ಲರೂ ರೈತ ಬಾಂಧವರು ಇಲ್ಲಿ ತಮ್ಮ ತಮ್ಮ ಜಾನುವಾರುಗಳನ್ನು ತಂದು ತಮ್ಮ ಲಸಿಕೆಯನ್ನು ಹಾಕಿಸಿ, ಅದರ ಜೊತೆಗೆ ಮತ್ತು ಮೆಕ್ಕೆಜೋಳ ಮೇವಿನ ಬೀಜ ಪ್ಯಾಕೆಟ್ಗಳನ್ನು ಮತ್ತು ಲಿವರ್ ಟಾನಿಕ್ ಔಷಧಿಗಳನ್ನು ವಿತರಿಸಲಾಗುವುದು. ಆದ ಕಾರಣ ರೈತ ಬಾಂಧವರು ಎಲ್ಲರೂ ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ತಾರೆ.
ತಮ್ಮ ಹೆಸರು?
ನಾ ಹೇಳಿದ್ನಲ್ರಿ, ನಡು ಹೇಳಿದ್ದೀನಿ.
ಇದಾಗಿತ್ತು ಇವತ್ತಿನ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.